ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಕೃಷ್ಣವೇಣಿ, Basava Acu Academy healer, ಹಾವೇರಿಯಿಂದ. ಏನಿದು ಕೈಯಲ್ಲಿ ಕಲರ್ಸ್? ಎಸ್, colortherapy ಅಲ್ಲ, colornumerology. Colornumerology ಅಂದ್ರೆ ಏನು ಮ್ಯಾಮ್? colortherapy ಗೊತ್ತಿದೆ, ಈ ನ್ಯೂಮರಾಲಜಿ ಅಂದ್ರೆ ಏನು? ಅದನ್ನ ಹೇಳಲಿಕ್ಕಂತಾನೆ ಬಸವರಾಜ್ ಸರ್ 20th ಬರ್ತಾ ಇದ್ದಾರೆ. ಇದೇ ಮಂತ್ 20th ಇಂದ ನಮಗೆ colornumerology ಕ್ಲಾಸಸ್ನ ಬಸವರಾಜ್ ಸರ್ ತಗೊಳ್ತಾ ಇದ್ದಾರೆ. ಓಕೆ, ಸೊ colornumerology ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ಕಲರ್ಸ್ ಜೊತೆಗೆ ನಂಬರ್ ಅಂದ್ರೆ ಯಾವುದೇ ಒಂದು ನಂಬರ್ನ ಒಂದು ಕಲರ್ ಇಂದ ನಾವು ಅಪ್ಲೈ ಮಾಡಿದಾಗ ಆ ನಂಬರ್ ಕಲರ್ ಜೊತೆಗೆ ವರ್ಕ್ ಮಾಡುತ್ತೆ. ಅದಕ್ಕೆ ನಾವು colornumerology ಅಂತ ಹೇಳ್ತೀವಿ. This is green colour. ನಿಮ್ಗೆಲ್ರಿಗೂ ಗೊತ್ತಿದೆ ಗ್ರೀನ್ ಅಂದ್ರೆ ಏನು ಅಂತ. ಇದು ಒಂದು ಬಾಂಡಿಂಗ್ ನ ಕ್ರಿಯೇಟ್ ಮಾಡುವಂತಹ ನಂಬರ್ ಅಲ್ವಾ? ಸೊ ಇದು ನಮ್ಮ ಬಾಡಿಯಲ್ಲಿ ವಾಟರ್ ತತ್ವವನ್ನ, ಜಲತತ್ವವನ್ನ ಹೆಚ್ಚಿಗೆ ಮಾಡುವಂತಹ ನಂಬರ್. ಯಾವುದೇ ಒಂದು ಸಂಬಂಧ ಇರ್ಲಿ, ವಸ್ತುಗಳಿರ್ಲಿ, ಏನೋ ಒಂದು ವುಡ್ ಇರ್ಲಿ, ಸೇರ್ಬೇಕಂದ್ರೆ ಏನ್ ಬೇಕು? ಅಲ್ಲಿ ಲಿಕ್ವಿಡ್ ಬೇಕಲ್ವಾ, ಜಲ ತತ್ವ ತರ ಬೇಕಲ್ವಾ? ಅಂದ್ರೆ ಲೈಕ್ ಗಮ್ ಅಂತ ಹೇಳ್ತೀವಿ. ಅದು ಏನು ಗಮ್ ಅದು, ಬಟ್ ಅದ್ರಲ್ಲಿ ಏನಿದೆ? ಜಲತತ್ವ ಇದೆ ಅಲ್ವಾ? ಆ ಜಲತತ್ವವನ್ನ ಈ 4 ಕೊಡುತ್ತೆ, ರೈಟ್? ಸೊ 4, ನಂಬರ್ 4 ಗ್ರೀನ್ ಅಲ್ಲಿ ಅಪ್ಲೈ ಮಾಡಿ. ನಂಬರ್ 4 ಗ್ರೀನ್ ಅಲ್ಲಿ ಅಪ್ಲೈ ಮಾಡೋದ್ರಿಂದ ಅತ್ತೆ ಸೊಸೆ ಜಗಳ ಇದೆಯಾ ಮನೆಯಲ್ಲಿ? ಹಸ್ಬೆಂಡ್ ಮಾತ್ ಕೇಳ್ತಿಲ್ವಾ? ನೀವೇನಾದ್ರೂ ಅನ್ಕೊಂಡಿದ್ರೆ ಅದಾಗ್ತಾ ಇಲ್ವಾ? ಜೊತೆಗೆ ನಿಮ್ದು ವ್ಯಾಪಾರ ಏನಾದ್ರೂ, ವ್ಯವಹಾರ ಏನಾದ್ರೂ ಕ್ಲೈಂಟ್ಸ್ ಬರ್ತಾ ಬರ್ತಾ ಹಾಗೆ ಕಮ್ಮಿ ಆಗಿದಾರ, ಅಥವಾ ಕ್ಲೈಂಟ್ಸ್ನ ಸ್ಟೇಬಲ್ ಆಗಿ ಇಡ್ಬೇಕಾ? Use number 4 in green color. This dark green color, number 4, it works wonderfully. So ದಿನನಿತ್ಯದ ಲೈಫಲ್ಲಿ ಕೂಡ ನಾವು ಇದನ್ನ ಬಳಸ್ಬೋದು. ನಂಬರ್ 4 ನಾವು ಎಲ್ಲಿ ಬರಿಬೋದು, ಹೇಗೆ ಬರಿಬೋದು? ಈ ತರ ಕೈಯಲ್ಲಿ ಕೂಡ ನಾವು ಬರ್ಕೊಳ್ಬಹುದು. ಇದು ಲವ್ನ ಅಟ್ರಾಕ್ಟ್ ಮಾಡುತ್ತೆ, ಕ್ಲೈಂಟ್ಸ್ನ ಅಟ್ರಾಕ್ಟ್ ಮಾಡುತ್ತೆ, ಒಂದು ಬಾಂಡಿಂಗ್ನ ಕ್ರಿಯೇಟ್ ಮಾಡುತ್ತೆ. ಬಾಂಡಿಂಗ್ ಏನಕ್ಕೆ ಬೇಕು ಮ್ಯಾಮ್ ಕ್ಲೈಂಟ್ ಜೊತೆಗೆ? ಅಫ್ಕೋರ್ಸ್ ಕ್ಲೈಂಟ್ ಜೊತೆಗೆ ಬಾಂಡಿಂಗ್ ಬೇಕು, ಇಲ್ಲಾಂದ್ರೆ ಮತ್ತೆ ವಾಪಸ್ ಬರಲ್ಲ ಅವ್ರು. ಅರ್ಥ ಆಯ್ತಾ? ನಮಸ್ತೆ. So number 4 in dark blue. ನಮಸ್ತೆ.